ಎಲ್ಲರೂ ನಮಸ್ಕಾರ. ಈಗ ಒಬ್ಬ ಮನುಷ್ಯ ನಿಮಗೆ ಬೆಲೆ ಕೊಡ್ತಾನ ಇಲ್ವಾ ಅಂತ ಹೆಂಗೆ ಗೊತ್ತಾಗುತ್ತೆ? ಒಂದು ಸಂಬಂಧದಲ್ಲೇ ಇರ್ಬೋದು, ನಿಮ್ಮ ಮಿತ್ರ ಇರ್ಬೋದು, ಫ್ರೆಂಡ್ ಇರ್ಬೋದು, ಅಥವಾ ನಿಮ್ಮ ಕಲೀಗ್ ಇರ್ಬೋದು, ನಿಮ್ಮ ಬಾಸ್ ಇರ್ಬೋದು, ಅಥವಾ ನಿಮ್ಗೆ ಯಾರು ಬಿಸ್ನೆಸ್ ಪಾರ್ಟ್ನರ್ ಇರ್ಬೋದು, ನಿಮಗೆ ಮರ್ಯಾದೆ ಕೊಡೋದಿಲ್ಲ. ಹೆಂಗೆ ಗೊತ್ತಾಗ ಹೆಂಗೆ ಗೊತ್ತು ಮಾಡ್ಕೋಬೇಕು, ಹೆಂಗೆ ತಿಳ್ಕೊಬೇಕು ಅಂದರೆ, ಈಗ ಅವ್ರು ಹೇಳಿದ ಸಮಯಕ್ಕೆ ಬರೋದಿಲ್ಲ. ಒಂಬತ್ತು ಗಂಟೆ ಬರ್ತೀನಿ ಅಂತ ಹೇಳ್ತಾರೆ, ಹನ್ನೊಂದು ಗಂಟೆಯಾದ್ರು ಬರೋದಿಲ್ಲ. ಕೆಲವೊಂದು ಸಡನ್ ಬರೋದಿಲ್ಲ ಅಂತ ಹೇಳ್ಬಿಡ್ತಾರೆ, ಅಥವಾ ಹೇಳ್ದೇ ಬರೋದು ಬಿಟ್ಬಿಡ್ತಾರೆ. ನೀವು ಎಷ್ಟು ಸಲ ಫೋನ್ ಮಾಡಿದ್ರೆ ಕೆಲವೊಂದು ಸಲ ಫೋನೇ ತೆಗೆಯೋದಿಲ್ಲ. ಸೊ ಇವರೆಲ್ಲರೂ ನಿಮಗೆ ಮರ್ಯಾದೆ ಕೊಡ್ತಾ ಇಲ್ಲ, ರೆಸ್ಪೆಕ್ಟ್ ಕೊಡ್ತಾ ಇಲ್ಲ ಅಂತ ಅರ್ಥ. ಕೆಲವೊಂದು ಸಲ ನೀವು ಎಷ್ಟೇ ಫೋನ್ ಮಾಡಿದ್ರು ತೆಗೆಯೋದಿಲ್ಲ, ಬಟ್ ಅವ್ರು ನಿಮಗೆ ಏನಾದರೂ ಅವಶ್ಯಕತೆ ಬಿದ್ದರೆ ಮಾತ್ರ ಅವ್ರು ಫೋನ್ ಮಾಡ್ತಾರೆ, ಇಲ್ಲದ್ರೆ ನಾರ್ಮಲಾಗಿ ಫೋನ್ ಮಾಡೋದಿಲ್ಲ. ಹತ್ತು ಸಲ ಫೋನ್ ಮಾಡಿದ ತಕ್ಷಣ ನೀವು ತೆಗಿಬೇಕು ಅವ್ರ ಫೋನ್. ಈ ಥರ ಜನ ಇರ್ತಾರಲ್ಲ, ನಿಮಗೆ ಮರ್ಯಾದೆ ಕೊಡ್ತಾ ಇಲ್ಲ ಅಂದರೆ ಈ ಸಂಬಂಧ ಒಂದು ಒಂದು ಸಂಬಂಧ ಬೆಳಿಬೇಕು ಅಂದರೆ ಎರಡು ಕಡೆ ಮರ್ಯಾದೆ ಇರಬೇಕು, ಎರಡು ಕಡೆ ರೆಸ್ಪೆಕ್ಟ್ ಇರಬೇಕು. ಸೊ ಇಂಥ ಜನರ ಜೊತೆಗೆ ನೀವು ಸ್ವಲ್ಪ ಕೇರ್ಫುಲ್ ಆಗಿರಬೇಕು. ಯಾಕಂದರೆ ಇವ್ರು ನಿಮ್ಮನ್ನು ಉಪಯೋಗ ಮಾಡ್ಕೊತಾ ಇದ್ದಾರೆ, ಅಂದರೆ ನಿಮ್ಮನ್ನು ಬಳಸ್ಕೊತಾ ಇದ್ದಾರೆ. ಸೊ ಈ ಬಳಸ್ಕೊಳ್ಳೋ ಜನ ಯಾವಾಗಲೂ ಅಪಾಯಕಾರಿಯಾಗಿರ್ತಾರೆ, ಅದು ಒಂದೇ. ಯಾವಾಗಲಾದರೂ ಏನೋ ತಪ್ಪು ಮಾಡಿದೆ ಅಂತ ತೋರಿಸ್ಕೊಟ್ರೆ ಓ ಸಾರಿ ಸಾರಿ ಅಂತ ಹೇಳ್ತಾರೆ, ಬಟ್ ಚೇಂಜ್ ಆಗೋದಿಲ್ಲ, ಮತ್ತೆ ಅದೇ ತಪ್ಪು ಮಾಡ್ತಾರೆ, ಮತ್ತೆ ರಿಪೀಟ್ ಮಿಸ್ಟೇಕ್ ಮಾಡ್ತಾರೆ. ಆದ್ದರಿಂದ ಸಣ್ಣ ಸಣ್ಣ ವಿಷಯದಲ್ಲಿ ಕೂಡ ರೆಸ್ಪೆಕ್ಟ್ ಮ್ಯಾಟ್ರ್ ಆಗ್ತದೆ. ಸೊ ಯಾರು ನಿಮಗೆ ಈ ಥರ ನಿಮಗೆ ಮರ್ಯಾದೆ ಕೊಡ್ತಾ ಇಲ್ಲ, ರೆಸ್ಪೆಕ್ಟ್ ಕೊಡ್ತಾ ಇಲ್ಲ, ಆದರೂ ಕೂಡ ನಿಮಗೆ ಒಂದು ಬೇಕಾದಾಗ ಮಾತ್ರ, ಅವಶ್ಯಕತೆ ಬ ಇದ್ದಾಗ ಮಾತ್ರ ಬರ್ತಾರೆ ಅಂತಂದರೆ ಅಂಥವ್ರ ಜೊತೆಗೆ ಸ್ವಲ್ಪ ಕೇರ್ಫುಲ್ಲಾಗಿ ಭವಿಷ್ಯದಲ್ಲಿ ನಿಮಗೆ ಅಂಥವ್ರ ಜೊತೆಗೆ ತೊಂದರೆ ಆಗ್ಬೋದು.